ದಿನಕ್ಕೊಂದು ಕಥೆ. ಇವತ್ತಿನ ವಿಶೇಷ ಫಲಿಸಿದ ಉಪಾಯ. ಒಂದು ಊರಿನಲ್ಲಿ ದಾಸಯ್ಯನೆಂಬ ಪಿಸುನಾರಿ ಇದ್ದನು. ಒಂದು ಸಾರಿ ಆತನಿಗೆ ಹಣದ ಅವಶ್ಯಕತೆ ಉಂಟಾಯಿತು. ಬಡ್ಡಿ ವ್ಯಾಪಾರಿ ಹತ್ತಿರ ಹೋಗಿ ಹಣದ ಸಾಲ ಕೊಡಬೇಕೆಂದು ಕೇಳಿದನು. ಏನಾದರೂ ಅಡವಿಟ್ಟುಕೊಳ್ಳದೆ ಹಣ ಕೊಡುವುದಿಲ್ಲ ಎಂದನು ಬಡ್ಡಿ ವ್ಯಾಪಾರಿ. ಆಗ ದಾಸಯ್ಯ ಮನೆಯಲ್ಲಿದ್ದ ಒಂದು ದೊಡ್ಡ ಕತ್ತಿಯನ್ನು ತೆಗೆದುಕೊಂಡು ಹೋಗಿ, ಇದು ನಮ್ಮ ತಾತ ಮುತ್ತಾತರ ಕಾಲದ ವಂಶ ಪಾರಂಪರವಾಗಿ ಬಂದ ಎಷ್ಟೋ ಬೆಲೆ ಬಾಳುವ ಕತ್ತಿ, ಇದರ ಮೇಲೆ 1000 ರೂಪಾಯಿಗಳನ್ನು ಕೊಡು ಎಂದು ಕೇಳಿದ. ದಾಸಯ್ಯನಿಗೆ ಕೂಡಲೇ ಹಣ ಕೊಟ್ಟು ಕಳುಹಿಸಿದ ವ್ಯಾಪಾರಿ. ವರ್ಷ ಕಳೆದರೂ ಬಾಕಿ ಹಣವನ್ನು ಕೊಟ್ಟು ಕತ್ತಿ ತೆಗೆದುಕೊಂಡು ಹೋಗಲಿಲ್ಲ ದಾಸಯ್ಯ. ಜುಗ್ಗದಾಸಯ್ಯ ತನಗೆ ಮೋಸ ಮಾಡಿದನೆಂದು ಗ್ರಹಿಸಿದ ಬಡ್ಡಿ ವ್ಯಾಪಾರಿ ತನ್ನ ಸ್ನೇಹಿತನಾದ ಶಿವಯ್ಯನೊಂದಿಗೆ ಹೀಗೆಂದನು: ನಿನಗೊಂದು ರಹಸ್ಯ ಹೇಳುತ್ತೇನೆ, ಯಾರಿಗೂ ಹೇಳಬೇಡ. ದಾಸಯ್ಯ ಎಷ್ಟೋ ಬೆಲೆ ಬಾಳುವ ಕತ್ತಿಯನ್ನು ತೆಗೆದುಕೊಂಡು ಬಂದು ನನ್ನ ಹತ್ತಿರ ಅಡವಿಟ್ಟು ಹೋಗಿದ್ದಾನೆ. ಅದನ್ನು ರಾತ್ರಿ ಕಳ್ಳರು ಕದ್ದುಕೊಂಡು ಹೋಗಿದ್ದಾರೆ. ಈ ವಿಷಯ ತಿಳಿದರೆ ಜುಗ್ಗದಾಸಯ್ಯ ಎರಡರಷ್ಟು ಹಣ ವಸೂಲು ಮಾಡದೆ ಬಿಡನು. ಏನು ಮಾಡಬೇಕೆಂದು ಅರ್ಥವಾಗದು ಎಂದು ಹೇಳಿದನು. ಶಿವಯ್ಯ ನೇರವಾಗಿ ಹೋಗಿ ಈ ವಿಷಯವನ್ನು ದಾಸಯ್ಯನಿಗೆ ಹೇಳಿದನು. ಇದೇ ಸರಿಯಾದ ಸಮಯವೆಂದು ದಾಸಯ್ಯ ನಾಲ್ಕು ಜನರನ್ನು ಹಿಂದಿಟ್ಟುಕೊಂಡು ಹೋಗಿ 1000 ರೂಪಾಯಿಗಳು ಮತ್ತು ಬಡ್ಡಿ ತಂದಿದ್ದೇನೆ, ನನ್ನ ಕತ್ತಿ ನನಗೆ ಕೊಡು ಎಂದು ದಬಾಯಿಸಿದಾಗ ಆ ಬಡ್ಡಿ ವ್ಯಾಪಾರಿ ಹಣ ತೆಗೆದುಕೊಂಡು ತಗೋ ನಿನ್ನ ಕತ್ತಿ ಎಂದು ಕೂಡಲೇ ದಾಸಯ್ಯನಿಗೆ ಕೊಟ್ಟುಬಿಟ್ಟನು. ಕತ್ತಿ ಹೋಯಿತೆಂದು ದಬಾಯಿಸಿ ಎರಡರಷ್ಟು ಹಣ ವಸೂಲು ಮಾಡಬೇಕೆಂದು ಆಶೆಯಿಂದ ಹೋದ ದಾಸಯ್ಯನಿಗೆ ನಿರಾಶೆಯಾಯಿತು. ಆತನ ಪರಿಸ್ಥಿತಿಯನ್ನು ಗಮನಿಸಿದ ಬಡ್ಡಿ ವ್ಯಾಪಾರಿ ತನ್ನ ಉಪಾಯ ಫಲಿಸಿತೆಂದು ಮುಸಿ ಮುಸಿ ನಕ್ಕನು. ಇಂಗು ತಿಂದ ಮಂಗನಂತೆ ದಾಸಯ್ಯ ನಿರಾಶೆಯಿಂದ ಅಲ್ಲಿಂದ ಹೊರಟು ಹೋದ.